ಹಲೋ, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಈ ಹಿಂದಿನ ವಿಡಿಯೋದಲ್ಲಿ DD group ಬಗ್ಗೆ ತುಂಬಾ ಮಾಹಿತಿ ತಿಳಿಸಿದ್ದೆ. ಅದಷ್ಟೇ ಅಲ್ಲದೆ ಸುಮಾರಷ್ಟು ಬಹುಮಾನಗಳಿರುತ್ತೆ, ಪ್ರೈಸ್ಗಳಿರುತ್ತೆ, ಗಿಫ್ಟ್ಗಳಿರುತ್ತೆ ಅನ್ನೋದನ್ನು ಕೂಡ ಹೇಳಿದ್ದೆ. ಟೋಕನ್ ನಂಬರ್ ಇರುತ್ತೆ, ಅದು ನೀವೇನಾದರೂ ಅದೃಷ್ಟಶಾಲಿಗಳಾಗಿದ್ದರೆ ಅದು ಒಂದು ನಂಬರ್ ಸೆಲೆಕ್ಟ್ ಆಗಿದ್ದರೆ ಆ ನಂಬರ್ ನಿಮ್ಮದಾಗಿದ್ದರೆ ನಿಮಗೆ ಬಹುಮಾನ ಸಿಗುತ್ತೆ ಅಂತ. ಆ ಪ್ರೋಸೆಸ್ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋ ಕನ್ಫ್ಯೂಷನ್ ಕೂಡ ನಿಮ್ಮಲ್ಲಿರುತ್ತೆ. ಅದನ್ನು ಲೈವ್ ಆಗೇ ನಡೆಸ್ತಾರೆ. ಈ ವಿಡಿಯೋನ ನೋಡಿ ಯಾವ ರೀತಿ ಎಲ್ಲ ನಡೆಯುತ್ತೆ ಅಂತ.
ಸೊ ಯಾರೆಲ್ಲ ವೀಕ್ಷಕರು ನೋಡ್ತಾರೆ ನಿಮಗೂ ಕೂಡ ನಮಸ್ಕಾರ. Dream Deal Group ನ ಸೀಸನ್ 2 ಗೆ ಇದರ ಆಗಸ್ಟ್ ತಿಂಗಳ ಡ್ರಾಗೆ ನಿಮ್ಮೆಲ್ಲರಿಗೂ ಕೂಡ welcome ಮಾಡ್ಕೊಳ್ತಾ ಇದೀನಿ. ಸೊ ಇಲ್ಲಿ ಬಂದಿರೋರ್ಗೂ ಕೂಡ ಅಷ್ಟೇ, ಅದ್ರ ಜೊತೆಗೆ ಯಾರೆಲ್ಲ ಲೈವ್ ಅಲ್ಲಿ ನೋಡ್ತಾ ಇದ್ದಾರೆ ನಿಮಗೂ ಕೂಡ ಅಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಿಮ್ಮನ್ನು welcome ಮಾಡ್ಕೊಳ್ತಾ, ಸೊ ಈ ತಿಂಗಳು ಆಗಸ್ಟ್ ತಿಂಗಳಾಗಿರೋದ ಕಾರಣಕ್ಕೆ ನಮಗೆ ಸ್ಪೆಷಲ್, ಇಂಡಿಯನ್ಸ್ಗೆ ಸ್ಪೆಷಲ್ ಆಗಿರುವಂತ ತಿಂಗಳು ಅಂತ ಹೇಳ್ಬೋದು. ಯಾಕೆಂತಂದ್ರೆ ಸ್ವಾತಂತ್ರ್ಯ ಸಿಕ್ಕಿರುವಂತಹ ಒಂದು ತಿಂಗಳಾಗಿರುತ್ತೆ, ಅದು ಕೂಡ ನಿನ್ನೆ ಅದನ್ನ ಆಚರಣೆ ಮಾಡಿದೀವಿ. ಯಾರೆಲ್ಲ ಬಂದಿದ್ದೀರಾ, ಬಂದಿರುವಂತವ್ರಿಗೂ ಕೂಡ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳು. ಆಕ್ಚುಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ನಿಮ್ಮೆಲ್ಲರಿಗೂ ಕೂಡ. ಯಾರೆಲ್ಲ ಇಲ್ಲಿದ್ದೀರಾ, ಬಂದಿರೋರು ನಿಮ್ಮ ಮೊಬೈಲ್ಗಳನ್ನ ಸೈಲೆಂಟ್ ಮಾಡ್ಕೊಳ್ಳಿ. ಲೈವ್ ಆಗಿ ನೋಡ್ತಾ ಇರೋಂಥ ಜನರಿಗೆ ಡಿಸ್ಟರ್ಬ್ ಆಗೋದು ಬೇಡ. ಸೊ ನೀವು ಈ ಕಾರ್ಯಕ್ರಮ ನಡೆಯುವಂಥದ್ದು ಒಂದು ಅರ್ಧ ಗಂಟೆ ಮಾತ್ರ. ಈ ಅರ್ಧ ಗಂಟೆಯಲ್ಲಿ ನಿಮಗೆ ಡಿಸ್ಟರ್ಬೆನ್ಸ್ ಆಯ್ತಂದ್ರೆ ನೋಡೋರು ಕೂಡ ತೊಂದರೆ ಆಗುತ್ತೆ. ಇವತ್ತಿನ ಕಾರ್ಯಕ್ರಮ ಸೀಸನ್ 2 ಏನಿದೆ ಬೆಂಗಳೂರು ನಮಗೆ ಇರುವಂತ ಗಿಫ್ಟ್ ನೋಡೋದಾದ್ರೆ 25 ಜನರಿಗೆ ಸರ್ಪ್ರೈಸ್ ಗಿಫ್ಟ್ ಅನ್ನ ನಾವು ಗೋಲ್ಡ್ ರಿಂಗ್ ಅನ್ನ ಕೊಡ್ಲಿಕ್ಕಿದ್ದೇವೆ. ಸೊ 25 ವಿಜೇತರು ಯಾರು ಅಂತ ನೋಡುವಂತ ಸಮಯ ಕೆಲವೇ ಕೆಲವೇ ಸಮಯಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಆ 25 ಅದೃಷ್ಟಶಾಲಿಗಳು ಯಾರು ಬೇಕಾದ್ರೂ ಆಗಿರ್ಬೋದು, ಯಾವ ಪ್ಲೇಸ್ ಇಂದ ಬೇಕಾದ್ರೂ ಆಗಿರ್ಬೋದು. ಇವತ್ತು ಯಾರೆಲ್ಲ ಈ ಒಂದು 25 ಗೋಲ್ಡ್ ರಿಂಗ್ ನ ವಿನ್ ಆಗ್ತಾರೆ, ಸೊ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುವಂತ ಗ್ರಾಹಕರು ಯಾರಾಗಿರ್ತಾರೆ ಅಂತ ಹೇಳಿದ್ರೆ, ಯಾರೆಲ್ಲ ದಿನಾಂಕ 14ನೇ ತಾರೀಕು ಇದರ ಒಳಗಡೆಗೆ ನಿಮ್ಮ ಕಂತನ್ನ ಪಾವತಿ ಮಾಡಿರ್ತೀರಾ, ಈ 14ನೇ ತಾರೀಕು ಒಳಗಡೆ ಕಂತನ್ನ ಪಾವತಿ ಮಾಡಿರೋ ಪ್ರತಿಯೊಬ್ಬ ಕಸ್ಟಮರ್ಗಳ ಒಂದು ಏನ್ ಕಾರ್ಡ್ ನಂಬರ್ ಇದೆ, ಆ ನಂಬರ್ನ ನಾವು ಈ ಒಂದು ಬಾಕ್ಸ್ ಒಳಗಡೆ ಇವಾಗ ಹಾಕ್ತಾ ಇದ್ದೇವೆ. ಸೊ ಆ ಒಂದು ಗ್ರಾಹಕರಾಗಿರ್ತಾರೆ, ಅದರಲ್ಲಿ 25 ಜನರಿಗೆ ಸಿಗ್ಲಿಕ್ಕಿದೆ ಒಂದು ಗೋಲ್ಡ್ ರಿಂಗ್ ಅಂತ ಹೇಳ್ಬೋದು. 25 ಜನರಿಗೂ ಕೂಡ ಸರ್ಪ್ರೈಸ್ ಆಗಿ ಟ್ರಾನ್ಸ್ಪರೆನ್ಸಿ ಆಗಿದೆ. ಇಲ್ಲಿ ಪ್ರತಿಯೊಂದು ಕಾಯಿನ್ಗಳನ್ನು ಕೂಡ ನಾವು ಇವಾಗ ಹಾಕ್ಲಾಗುತ್ತೆ. ಇದನ್ನ ನಾವು ಜಸ್ಟ್ ಒಂದು ರೊಟೇಟ್ ಮಾಡಿ ಕೂಡ ನೋಡ್ತೀವಿ, ಇದ್ರೊಳಗಡೆ ಏನೂ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಒಂದು ಟ್ರಾನ್ಸ್ಪರೆನ್ಸಿ ಪರವಾಗಿ ನಾನು ಇದನ್ನ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಕಂಪ್ಲೀಟ್ ಆಗಿ ಖಾಲಿ ಇದೆ, ಯಾವುದೇ ತರದ ಕಾಯಿನ್ಸ್ ಇಲ್ಲ ಇದ್ರೊಳಗಡೆಗೆ. ಕಂಪ್ಲೀಟ್ ಕ್ಲಿಯರ್ ಕಟ್ ಆಗಿ ಕಾಯಿನ್ಸ್ ತೆಗೆದಿದ್ದೇವೆ. ಸೊ ಇವಾಗ okay, thank you sir.
ಓಕೆ, ಇವಾಗ ಈ ಒಂದು ಡ್ರಾ ಬಾಕ್ಸ್ ಒಳಗಡೆಗೆ ಯಾರೆಲ್ಲ ಇಲ್ಲಿವರೆಗೂ ಲೈಕ್ ಆಗಸ್ಟ್ ತಿಂಗಳ 14ನೇ ತಾರೀಕು ಒಳಗಡೆಗೆ ನಿಮ್ಮ ಕಂತನ್ನು ಯಾರೆಲ್ಲ ಪಾವತಿ ಮಾಡಿದ್ದೀರಾ, ಪಾವತಿ ಮಾಡಿರುವಂತಹ ಪ್ರತಿಯೊಬ್ಬ ಗ್ರಾಹಕರ ಒಂದು ಕಾರ್ಡ್ ನಂಬರ್ ಕಾಯಿನ್ಸ್ ಏನಿರುತ್ತೆ ಈ ಒಂದು ಬಾಕ್ಸ್ ಒಳಗಡೆಗೆ ಕಂಪಲ್ಸರಿ ಆಗಿ ಏನಾಗುತ್ತೆ ಬೀಳ್ತಾ ಹೋಗುತ್ತೆ, ಮೀನ್ಸ್ ಆಗ್ತಾ ಹೋಗ್ತಾರೆ. ಅದರಲ್ಲಿ ಅದೃಷ್ಟಶಾಲಿ 25 ಜನರಿಗೆ ಪ್ರತಿಯೊಬ್ಬರಿಗೂ ಕೂಡ ನಾವು ಗೋಲ್ಡ್ ರಿಂಗ್ ನ ಸರ್ಪ್ರೈಸ್ ಗಿಫ್ಟ್ ಆಗಿ ಕೊಡ್ಲಿಕ್ಕಿದ್ದೇವೆ. ನೋಡೋಣ ಹಾಗಾದ್ರೆ ಯಾವ ಭಾಗಕ್ಕೆ ಯಾರಿಗೆ ಈ ಒಂದು ಗೋಲ್ಡ್ ರಿಂಗ್ ಅದೃಷ್ಟಶಾಲಿಯಾಗಿ ತಲುಪುತ್ತೆ ಅನ್ನೋದು ನೋಡೋಣ. ಸೊ ಇವಾಗ ಆ ಎಲ್ಲಾ ಗ್ರಾಹಕರ ಏನ್ ಹೇಳ್ತೀವಿ ಆ ಕಾಯಿನ್ಸ್ ನ ಇವತ್ತು ಈ ಡ್ರಾ ಬಾಕ್ಸ್ ಹಾಕ್ಲಿಕ್ಕಿದ್ದೇವೆ. ಸೊ ಒಂದೊಂದೇ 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 ಆಗಿ ನಾವೇನ್ ಮಾಡ್ತೀವಿ, ಟ್ರೇಗಳನ್ನ ನಾವ್ ಇವಾಗ ಡ್ರಾ ಬಾಕ್ಸ್ ಹಾಕ್ತೀವಿ. ಅದಕ್ಕಿಂತ ಮುಂಚೆ ಇವತ್ತಿನ ಗಿಫ್ಟ್ ಏನಿದೆ ಆ ಗಿಫ್ಟ್ ನ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ, ನೋಡ್ಬೋದು ನೀವು. ಪ್ರತಿಯೊಬ್ಬ ಗ್ರಾಹಕರಿಗೆ ಯಾರು 25 ಜನ ವಿನ್ ಆಗ್ತಾರ, 25 ಜನ ವಿನ್ ಆಗುವಂತ ಗ್ರಾಹಕರಿಗೆ ಕೊಡುವಂತಹ ಚಿನ್ನದ ಉಂಗುರ ಇಲ್ಲಿ ನಮ್ಮ ಕಣ್ಣು ಮುಂದೆ ಇದೆ ಆಲ್ರೆಡಿ. ಈ ಒಂದು ಬಹುಮಾನನ ನಾವು ಇವತ್ತು ಅದೃಷ್ಟಶಾಲಿ 25 ಜನರಿಗೆ ಕೊಡ್ಲಿಕ್ಕಿದ್ದೇವೆ. ಯಾರ ಅದೃಷ್ಟಶಾಲಿಗಳು ಅಂತ ನೋಡೋಣ. ಇನ್ ಕೆಲವೇ ಕ್ಷಣಗಳಲ್ಲಿ ನಮ್ಗೆ ಆ ಒಂದು ಅದೃಷ್ಟಶಾಲಿಗಳು ಯಾರು ಅಂತ ಗೊತ್ತಾಗುತ್ತೆ. ಸೊ ಹಾಗಾದ್ರೆ ನಮ್ಮಲ್ಲಿರುವಂತಹ ಕಾಯಿನ್ಸ್ ಗಳನ್ನ ಒಂದೊಂದಾಗಿ ನಾವು ಓಕೆ, ಆಗಸ್ಟ್ ತಿಂಗಳ 25 ಜನರ ಅದೃಷ್ಟಶಾಲಿ ಗ್ರಾಹಕರು ಯಾರು ಅಂತ ನೋಡೋಣ. ಸೊ ಆ ಒಂದು 25 ಜನ ಅದೃಷ್ಟಶಾಲಿ ಗ್ರಾಹಕರು ಯಾರಾಗಿರ್ತಾರೆ ಅಂತ ಹೇಳಿದ್ರೆ,
ಇಲ್ಲಿ ನಡೀತಾ ಇರೋದು DD ಗ್ರೂಪ್ನ ಸೀಸನ್ 2 ಆಗಸ್ಟ್ ತಿಂಗಳ ಡ್ರಾ. ಇಲ್ಲಿ ಪ್ಲೇಟ್ಗಳನ್ನು ನೋಡ್ಬೋದು. ಆ ಪ್ಲೇಟ್ಗಳಲ್ಲಿ ನೀಟಾಗಿ ಒಂದೊಂದೇ ಕಾಯಿನ್ನ ಜೋಡಿಸಿರ್ತಾರೆ. ಒಂದೊಂದೇ ಪ್ಲೇಟನ್ನು ಈ ಒಂದು ಬಾಕ್ಸಲ್ಲಿ ಹಾಕಿರ್ತಾರೆ. ಫುಲ್ಲಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಲೈವಲ್ಲೇ ಎಲ್ಲರಿಗೂ ಕೂಡ ಈ ಒಂದು ಲಕ್ಕಿ ಡ್ರಾನ ಶೋ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಅಲ್ಲಿರುವಂಥ ವ್ಯಕ್ತಿಗಳಿಂದಾನೇ ಒಂದೊಂದು ಕಾಯಿನ್ನ ಎತ್ತಿಸ್ತಾರೆ. ನಿಜವಾಗ್ಲೂ ಫುಲ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಇದು ಯಾವುದೇ ರೀತಿ ಫೇಕ್ ಇರೋದಿಲ್ಲ.
ಓಕೆ, 12ನೇ ಅದೃಷ್ಟಶಾಲಿ ಯಾರು ಅಂತ ನೋಡುವಂತ ಸಮಯ. ಓಕೆ, ನೋಡೋಣ 12ನೇ ಅದೃಷ್ಟ ಯಾರ ಪಾಲಿಗೆ ಹೋಗುತ್ತೆ ಅಂತ ಹೇಳಿ, ಯಾವ ಪ್ಲೇಸಿಗೆ ಹೋಗುತ್ತೆ ಅಂತ ನೋಡೋಣ. Thank you, thank you so much. 12ನೆಯ ಗ್ರಾಹಕರ ಸಂಖ್ಯೆ A1251, A1251. ಈ ಗ್ರಾಹಕರಿಗೆ 12ನೆಯ ಅದೃಷ್ಟಶಾಲಿ ಗ್ರಾಹಕರಾಗಿರ್ತಾರೆ. ಯಾರಿರ್ಬೋದು ಈ ಅದೃಷ್ಟವಂತರು, ಯಾವ ಪ್ಲೇಸಿಗೆ ಹೋಗ್ಬೋದು? Any guess? ಚಿಗುರುಪಡೆ ಅನ್ಬಿಡ್ರಿ ಆಮೇಲೆ.
ಸರಿತಾ ಬೆಂಗಳೂರಿಂದ.
ಸರಿತಾ ಬೆಂಗಳೂರಿಂದ, ಕಂಗ್ರಾಚುಲೇಷನ್.
ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಬಂಪರ್ ಆಗಿ ವಿನ್ನರ್ ಆಗಿರುವಂಥವರಿಗೆ ಸಿಗುವಂಥದ್ದು. ಇದು ಆಲ್ರೆಡಿ ಸಿಕ್ಕಿದೆ. ಸೀಸನ್ 2C, season 2CY June ತಿಂಗಳ ವಿನ್ನರ್ಗೆ ಈ ಒಂದು ಕಾರನ್ನು ಕೊಡ್ತಾ ಇದ್ದಾರೆ.
ಡ್ರೀಮ್ ಡೀಲಿನ ಎಲ್ಲ ಗ್ರಾಹಕರಿಗೂ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಮ್ಮೊಂದಿಗೆ ಸೀಸನ್ 2C, season 2CY ಇದರ ಜೂನ್ ಮಂತಿನ ವಿನ್ನರ್ ಆದ ಗ್ರಾಹಕರು ನಮ್ಮೊಂದಿಗಿದ್ದಾರೆ. ಸೊ ಮಿಸ್ಸಸ್ ಮಂಜುಳಾ ಅವರು ನಮ್ಮೊಂದಿಗಿದ್ದಾರೆ. ಸೊ ಇವರು ಮೂಡಬಿದ್ರೆ ಪೊಲೀಸ್ ಸ್ಟೇಷನ್ PC ಕೂಡ ಆಗಿದ್ದಾರೆ. ಸೊ ಇವರ ಕಾರ್ಡ್ ನಂಬರ್ 11293. ಸೊ ಇವರು ನಮ್ಮೊಂದಿಗೆ ಇದ್ದಾರೆ. ಸೊ ಇವರ ಒಂದು ಖುಷಿಯ ವಿಚಾರವನ್ನು ನಾವು ಇವರೊಂದಿಗೆ ಕೇಳಿ ತಿಳಿಯೋಣ.
ಎಲ್ರಿಗೂ ನಮಸ್ಕಾರ. ನಾನು ಮಂಜುಳಾ ಅಂತ. ಡ್ರೀಮ್ ಡೀಲ್ ನ ಜೂನ್ ತಿಂಗಳ ಡ್ರಾನಲ್ಲಿ ಈ ಕಾರ್ನ ವಿನ್ನರ್ ಆಗಿರ್ತೇನೆ. ನಾನು ಈ ಡ್ರೀಮ್ ಡೀಲ್ ಗ್ರೂಪಿಗೆ ಸೇರಿದ್ದು ಒಂದು ವಿಷಯ ಹೇಳ್ತೇನೆ. ನಾನು ನಮ್ಮ ಕಚೇರಿಯಲ್ಲಿರುವಾಗ ರೇಷ್ಮಾ ಮೇಡಮ್ ಅವ್ರು ಬಂದು ನಾವೊಂದು ಡ್ರೀಮ್ ಡೀಲ್ ಅಂತ ಹೇಳಿ ಒಂದು ಗ್ರೂಪ್ ಇದೆ, ಅದರಲ್ಲಿ ನೀವು ತಿಂಗಳಿಗೆ ಒಂದೊಂದು ಸಾವಿರ ಹಾಕಿದ್ರೆ ನಿಮ್ದು ಸೇವಿಂಗ್ಸ್ ಆಗುತ್ತೆ, ಅದು ಒಂದು 15 ತಿಂಗಳಾಗುತ್ತೆ, ಅದರಲ್ಲಿ ಡ್ರಾ ಎಲ್ಲ ಇರುತ್ತೆ, ಅದು ಎಲ್ಲ ಮಾಹಿತಿಯನ್ನು ನಮ್ಗೆ ಹೇಳಿದ್ರು. ಅದಾದ್ಮೇಲೆ ನಾವ್ ಅನ್ಕೊಂಡಿದ್ವಿ ಈ ತರದ್ದೆಲ್ಲ ಬರ್ತಾರೆ ಹೋಗ್ತಾರೆ ಏನ್ ಬೇಡ ಅಂತ. ಆಮೇಲೆ ಅನಿಸ್ತು ನೋಡುವ ಒಂದು ಚಾನ್ಸ್ ಅಂತ ಹೇಳಿ ಸೇರ್ದೆ ನಾನು. ಹಾಗೆ ನಾನು ಮಂತ್ಲಿ ಹಾಕ್ತಾ ಬರ್ತಾ ಇದ್ದೆ. ಆ ಮೇಡಮ್ ರೇಷ್ಮಾ ಮೇಡಮ್ ಅವರು ಸಹ ನಾನು ಸ್ಕ್ಯಾನರ್ ಅಲ್ಲಿ ಹಾಕಿದ ತಕ್ಷಣ ಅದಕ್ಕೆ ರಿಪ್ಲೈ ಮಾಡ್ತಿದ್ರು. ಹಾಗೆ ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು ಹೀಗೆ ಹೋಯ್ತಾ ಇತ್ತು. ಮತ್ ನಾನು ನನ್ನ ಕರ್ತವ್ಯದ ಮಧ್ಯದಲ್ಲಿ ಇದನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ಯಾವ್ದು ಜೂನ್ ತಿಂಗಳ ಡ್ರಾನ. ಜೂನ್ ತಿಂಗಳ ಸಂಜೆ ಹೊತ್ತಲ್ಲಿ 6 ಗಂಟೆಗೆ ಇದು ಡ್ರಾ ಆಯ್ತು. ನಾನು ಬೆಳಿಗ್ಗೆ ಜಸ್ಟ್ ಮೆಸೇಜ್ ನೋಡಿದ್ದಷ್ಟೇ, ಇವತ್ತು ಡ್ರಾ ಇದೆ ಏನಿದೆ ಅಂತಾನು ಸಹ ನೋಡ್ಲಿಲ್ಲ. ಯಾಕಂದ್ರೆ ಇದೆಲ್ಲ ನಮ್ಗೆಲ್ಲ ಸಿಗುವಂತದ್ದಲ್ಲ, ಜಸ್ಟ್ ನಾವು ಸೇವಿಂಗ್ಸ್ ಲಾಸ್ಟ್ ಮಂತ್ ಅಲ್ಲಿ ನಮ್ಗೊಂದು ಏನೋ ಸಿಗುತ್ತೆ ತಗೊಂಡ್ ಬಂದ್ರೆ ಆಯ್ತು, ಮನೆಗೊಂದು ವಸ್ತು ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ನಾನು ಡ್ಯೂಟಿಯಲ್ಲಿ ಇರುವಾಗ ಒಂದು ಸಂಜೆ ಫೋನ್ ಬರುತ್ತೆ, ನೀವು ಮಂಜುಳಾ ಅವರ ಡ್ರೀಮ್ ಡೀಲ್ ಅಲ್ಲಿ ನೀವು ಮೆಂಬರ್ ಆಗಿದ್ದೀರಾ ಅಂತ. ಹೌದು ನಾನು ಇದ್ದೀನಿ ಅಂತ ಹೇಳ್ದೆ. ಆಮೇಲೆ ಅವರು ಹೇಳಿದ್ರು ನೀವು ಸ್ವಿಫ್ಟ್ ಡಿಸೈರ್ ನ ವಿನ್ನರ್ ಆಗಿದ್ದೀರಿ, ನಿಮ್ಮ ನಂಬರ್ ಇದು ಅಂತ ಹೇಳಿ. ಫಸ್ಟಿಗೆ ನಂಗೆ ನಂಬ್ಲಿಕ್ಕೆ ಆಗ್ಲಿಲ್ಲ, ಸುಮ್ನೆ ಹೌದಾ thank you ಅಂತ ಹೇಳ್ದೆ. ಆಮೇಲೆ ಮತ್ತೆ ಅದ್ರಲ್ಲಿ ನಮ್ಮ ಗ್ರೂಪ್ ಡೀಲ್ ಅಲ್ಲಿ ಯಾರೆಲ್ಲ ಇದ್ದಾರೆ ನಮ್ಮ ಕೊಲೀಗ್ಸ್ ಅವರಿಗೆಲ್ಲ ಫೋನ್ ಮಾಡಿ ಕೇಳಿದೆ, ಹೌದಾ ಅಂತ. ಹೌದು ನಿಮ್ಮ ಹೆಸರು ಹೇಳಿದ್ರು ಅಂತ ಹೇಳಿದ್ರು. ಆಮೇಲೆ ನಮ್ಮ ರೇಷ್ಮಾ ಮೇಡಮ್ಗೆ ಕಾಂಟ್ಯಾಕ್ಟ್, ಹೌದಾ ಮೇಡಮ್, ಇಲ್ಲ ಮೇಡಮ್ ನೀವೇ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಬಟ್ ಕಾರು ನಾವು ತಗೊಳ್ಬೇಕು ಅಂತ ಒಂದು ಮನ್ಸಲ್ಲಿತ್ತು ಅಷ್ಟೇ, ಒಂದು ಕನ್ಸಾಗಿತ್ತು ಅಷ್ಟೇ, ಒಂದು ಯಾವ್ದೋ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳುವ ನಮ್ಗೆ ಅಂತ. ಬಟ್ ಡ್ರೀಮ್ ಡೀಲ್ಗೆ ನಮ್ಮ ಡ್ರೀಮ್ ಅನ್ನ ಡೀಲ್ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ಮೇಡಮ್ ಎಲ್ಲ ಈ ಆಫೀಸ್ನ ಎಲ್ಲ ಇದನ್ನ ತೋರಿಸಿದ್ರು, ಏನೆಲ್ಲ ಇಲ್ಲಿ ಎಲೆಕ್ಟ್ರಿಕಲ್ ವಸ್ತುಗಳಿವೆ, ಮತ್ತೆ ನಮ್ಮ ಕೊನೆಯಲ್ಲಿ ನಮ್ಗೆ ಯಾವ ವಸ್ತುಗಳು ನಮ್ಗೆ ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲ ಸರಿಯಾದ ಮಾಹಿತಿ ಹೇಳಿದ್ರು. ಸೊ ತೊಂದ್ರೆ ಇಲ್ಲ, ನಮ್ಗೆ ಸೇರಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ. ನನ್ನ ಕನಸಿನಲ್ಲಿರುವ ಒಂದು ಡ್ರೀಮ್ ಅನ್ನ ಡ್ರೀಮ್ ಡೀಲ್ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
Yes, thank you ma'am. So ಗ್ರಾಹಕರೇ, ನೀವೇ ನೋಡ್ಬೋದು ಕಸ್ಟಮರ್ ಒಂದು ಅಭಿಪ್ರಾಯ ಹೇಗಿತ್ತು ಅಂತ, ಎಷ್ಟು ಖುಷಿಯಲ್ಲಿದ್ದಾರೆ ಅಂತ. ಸೊ ಅವರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಸೊ ಅವರಿಗೊಂದು ಇಂಥ ಒಂದು ಬಂಪರ್ ಪ್ರೈಸ್ ಅವರಿಗೆ ಹೊಡೆಯುತ್ತೆ ಅಂತ. ಸೊ ನೀವೇ ನೋಡ್ಬೋದು ಎಷ್ಟು ಖುಷಿಯಲ್ಲಿದ್ದಾರೆ. ಸೊ ಅವರ ಅಭಿಪ್ರಾಯವನ್ನೆಲ್ಲ ಅವರು ಹಂಚಿದ್ದಾರೆ. So thank you ma'am, thank you once again. And
ನಾವು ವೆಹಿಕಲ್ ಇದ್ದು ಲಾಂಚಿಂಗ್ ಸೆರೆಮನಿಯನ್ನ ಇನ್ನಷ್ಟೇ. ಇವಾಗ ಅಲ್ಲಿಗೆ ಏನಂದ್ರೆ ನಾವು ಕೀಯನ್ನ ಹ್ಯಾಂಡ್ ಓವರ್ ಮಾಡುವ ಸಂದರ್ಭ.
ನೋಡಿ, ಅವರು ಕಟ್ಟಿದಂಥ 1000 ರೂಪಾಯಿಗೆ ಕಾರ್ ಬಂದಿದೆ ಅಂತಂದರೆ ಅವ್ರಿಗೆ ಎಷ್ಟು ಖುಷಿ ಆಗಲ್ಲ ಹೇಳಿ. ಪ್ರತಿ ತಿಂಗಳು ಕೂಡ ಇವರು ಒಂದೊಂದು ಸಾವಿರನ 24 ತಿಂಗಳು ಕಟ್ಟಿ ಈ ಕಾರನ್ನು ಗೆದ್ದಿದ್ದಾರೆ. ನಾವು ಅನ್ಕೊತೀವಿ ಯಾವುದೋ ಒಂದು ವಸ್ತುವನ್ನು ತಗೊಳ್ಳೋಣ ಅಂತ ಹೇಳಿ ಪ್ರತಿ ತಿಂಗಳು ಸೇವಿಂಗ್ಸ್ ಮಾಡ್ತೀವಿ. ಆದರೆ ಎಮರ್ಜೆನ್ಸಿ ಅಂತ ಬಂದಾಗ ಆ ಅಮೌಂಟ್ ಕೂಡ ಖರ್ಚಾಗ್ಬಿಡುತ್ತೆ. ಬರೀ ನಾವು ಯಾವುದೋ ಒಂದು ಅಮೌಂಟನ್ನು ಈ ರೀತಿ ಖರ್ಚು ಮಾಡೋದಕ್ಕಿಂತ ಪ್ರತಿ ತಿಂಗಳು ಒಂದೊಂದು ಸಾವಿರ ಕಟ್ಟೋದ್ರಿಂದ ನಾವೇನೋ ಅನ್ಕೊತೀವಿ ಒಂದು ಸೋಫಾ ಬಂದರೆ ಸಾಕು ಅಂತ ಹೇಳಿ ನಾವು ಅಮೌಂಟ್ ಕಟ್ಟಿದಾಗ ಈ ರೀತಿ ಕಾರೆಲ್ಲ ಬಂದರೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ಸುಮಾರಷ್ಟು ಜನಕ್ಕೆ ಕಾರ್ ಅಷ್ಟೇ ಅಲ್ಲದೆ ಮನೆ ಕೂಡ ಬಂದಿದೆ. ಅವರಂಥ ಅದೃಷ್ಟಶಾಲಿಗಳು ಯಾರೂ ಇಲ್ಲ ಅಲ್ವಾ? ಮತ್ತು ಇನ್ಯಾಕೆ ತಡ, ನೀವು ಕೂಡ ಡ್ರೀಮ್ ಡೀಲ್ ಗ್ರೂಪನ್ನು ಆದಷ್ಟು ಬೇಗ ಜಾಯ್ನ್ ಆಗಿ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ. ಯಾವುದೇ ಒಂದು ಮಾಹಿತಿಯನ್ನು ನಾನು ನಿಮಗೆ ಶೇರ್ ಮಾಡಬೇಕು ಅಂದಾಗ ಅದು ಜೆನ್ಯೂನ್ ಆಗಿರಬೇಕು. ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಈ ಒಂದು ಡ್ರೀಮ್ ಡೀಲ್ನ ಲಕ್ಕಿ ಡ್ರಾ ನಡೆಯುವಂತಹ ಸ್ಥಳಕ್ಕೆ ಹೋಗಿ ಲೈವ್ ಆಗಿ ಈ ಪ್ರೋಗ್ರಾಮ್ ನೋಡಿದ್ವಿ. ಅದಷ್ಟೇ ಅಲ್ಲದೆ ನಾವು ಕೂಡ ಕಾಯಿನ್ನ ಸೆಲೆಕ್ಟ್ ಮಾಡಿದ್ವಿ.
ಎಸ್, 14ನೇ ಗ್ರಾಹಕರು ಯಾರು ಅಂತ ನೋಡೋಣ ಹಾಗಾದ್ರೆ. ನೋಡಿ, ಅದೃಷ್ಟ ಎಲ್ರಿಗೂ ಬರಲ್ಲ, ಕಾಯಿನ್ ತೆಗೆಯೋದು. ಓಕೆ, 14ನೇ ಅದೃಷ್ಟಶಾಲಿ ಗ್ರಾಹಕರು ನನ್ನ ಕೈಯಲ್ಲಿದೆ ಅವರ ನಂಬರು AY, ಇದು ಡಿಫ್ರೆಂಟ್ ನಂಬರೇ, AY 02221.
Thimmesh ಚನ್ನಗಿರಿಯಿಂದ.
ಕರೆಕ್ಟ್ ನಂಬರ್ ಬಂದದ. ಎಲ್ಲಿಂದ?
ಚನ್ನಗಿರಿ.
ಚನ್ನಗಿರಿಯಿಂದ. Congratulation Thimmesh sir, congrats. So ಈ ಒಂದು ಆಗಸ್ಟ್ ತಿಂಗಳ 25 ಜನರ ಅದೃಷ್ಟಶಾಲಿ ವ್ಯಕ್ತಿಗಳು ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿದೆ. ಯಾರೆಲ್ಲ ನೋಡ್ತಾ ಇದ್ರೆ, ಯಾರೆಲ್ಲ ಬಂದಿದ್ದೀರಾ, ಈ ಒಂದು ತಿಂಗಳ ಏನು ಡ್ರಾ ನೋಡಿದ್ದೀರಾ, ಇದೆಲ್ಲಾನು ಕೂಡ ಸರ್ಪ್ರೈಸ್ ಡ್ರಾ ಆಗಿರುತ್ತೆ. ಇದೇ ತಿಂಗಳು 26ನೇ ತಾರೀಕು ಮತ್ತೊಂದು ಡ್ರಾ ಇದೆ ಇದೇ ಕಸ್ಟಮರ್ಗೆ. ಮತ್ತೆ ಇಲ್ಲಿಂದ ಪೇಮೆಂಟ್ ಯಾರು ಮಾಡ್ತಾರೆ ಅವರೆಲ್ಲರೂ ಕೂಡ ನೀವು ನೋಡ್ತಾ ಇದ್ದೀರಾ. ಈ ಪೋಸ್ಟರ್ ಕೂಡ ಇದೆ ಮಹೀಂದ್ರ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ತುಂಬಾ ಖುಷಿಯ ಒಂದು ಸಮಾರಂಭದಲ್ಲಿದ್ದೇವೆ. ಏನು ಅಂತ ಹೇಳಿದ್ರೆ, ನಮ್ಮ ಸೀಸನ್ 2C ಇದರ 10ನೆಯ ಬಂಪರ್ ಡ್ರಾ ಏನಿತ್ತು, ಮಹೀಂದ್ರಾ Thar, ನಿಯರ್ಲಿ 14 ಲಕ್ಷ ವರ್ತಿರುವಂತಹ ಒಂದು ಥಾರ್ ವಿನ್ ಆಗಿರುವಂತಹ ಕಸ್ಟಮರ್ಸ್ ನಮ್ಮ ಜೊತೆ ಇದ್ದಾರೆ. ಸೊ ಅವರ ಜೊತೆಗೆ ನಮ್ಮ ಈ ಥಾರ್ ಕಾರನ್ನು ನಾವು ಹಸ್ತಾಂತರಿಸಲಿಕ್ಕೋಸ್ಕರ ಇಲ್ಲಿ ನಾವು ಬಂದಿದ್ದೇವೆ.
DD ಗ್ರೂಪ್ನ ಸೀಸನ್ 2C 10ನೇ ಬಂಪರ್ ಆಗಿ Thar car ಗೆದ್ದಿದ್ದಾರೆ. ಅವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಬರೀ ಪ್ರತಿ ತಿಂಗಳು 1000 ರೂಪಾಯಿನ ಸೇವ್ ಮಾಡಿ Thar car ಗೆಲ್ಲೋದು ಅಂದರೆ ಸುಮ್ಮನೆನಾ? ಖುಷಿಯಲ್ಲಿ ಅವರ ಮಾತುಗಳನ್ನು ಕೂಡ ಇಲ್ಲಿ ಶೇರ್ ಮಾಡಿದ್ದಾರೆ ನೋಡಿ.
ಒಂದು ಕನಸು ಡ್ರೀಮ್ ಕಮ್ ಟ್ರೂ ಆಗಿದೆ. ನಾನು ಆ್ಯಕ್ಚುಲಿ ಸೇರುವಾಗ ಎನಿಸಲಿಲ್ಲ ಏನು ಪ್ರೈಸ್ ಸಿಗ್ತದೆ, ಏನು ಪ್ರೈಸ್ ಉಂಟು, ಅದೇನು ಎನಿಸಲಿಲ್ಲ. ಒಂದು ಮನದಲ್ಲಿ ಇತ್ತು, 24 ಮಂತ್ಸಲ್ಲಿ 24,000 ಆಗ್ತದೆ, ನಾವು ಇಬ್ಬರು ಕೂಡಿಸಿ 50,000 ಆದರೆ ಏನಾದರೂ ಒಂದು ವಸ್ತು ತಗೊಳ್ಬೋದು ಹಾಗೆ ಎನಿಸಿ ನಾವು ಸೇರಿಸಿದ್ವಿ. ಆದರೆ 10th ಮಂತಲ್ಲಿಯೇ ನಮಗೆ ಥಾರ್ ಅಂತ ಕಾರ್ ಸಿಕ್ಕಿದ್ದು. It was out of the blue, it was out of the blue.
Join Dream Deal without any doubts because Dream Deal is genius. I have experienced, I am sure you will also do so.
ಈ ತಿಂಗಳಲ್ಲಿ ಕೊಡ್ತಾ ಇದ್ದೀವಿ. ಇನ್ನೂ ಯಾರು ನಿಮ್ಮ ಕಂತನ್ನ ಪಾವತಿ ಮಾಡಿಲ್ಲ, ಆದಷ್ಟು ಬೇಗ ನಿಮ್ಮ ಕಂತನ್ನ ಪಾವತಿ ಮಾಡಿ. ಈ ಒಂದು ಅದೃಷ್ಟದ ಒಂದು ಈ ಒಂದು ಕಾಂಟೆಸ್ಟ್ ಅಲ್ಲಿ ಅಥವಾ ಈ ಒಂದು ಡ್ರಾದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ, ಇಷ್ಟೊತ್ತು ಯಾರೆಲ್ಲ ವಿನ್ ಆಗಿದ್ರು ಅವರೆಲ್ಲರಿಗೂ ಕಂಗ್ರಾಚುಲೇಷನ್ಸ್ ಹೇಳೋಣ. ಇಷ್ಟೊತ್ತು ಯಾರಿಗೆ ವಿನ್ ಆಗಿಲ್ಲ, ವೇಟ್ ಫಾರ್ ನೆಕ್ಸ್ಟ್ ಮಂತ್ ಅಂತ ಹೇಳೋಣ. ನಿಮ್ಗೆಲ್ರಿಗೂ ಆಲ್ the best ಹೇಳ್ತಾ ಇವತ್ತಿನ ಆಗಸ್ಟ್ ತಿಂಗಳ ಡ್ರಾನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ವಿ. ಸೊ ಮತ್ತೊಂದ್ಸರಿ ಸಿಗೋಣ ಇದೇ ತಿಂಗಳ 26ನೇ ತಾರೀಕಿಗೆ ಅಂತ ಹೇಳ್ತಾ ನನ್ನ ಒಂದು ಡ್ರಾನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you so much, have a nice day. ಮತ್ತೊಂದ್ಸರಿ ಎಲ್ಲರೂ ಕೂಡ happy Independence Day. Thank you, thank you so much everyone.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಬರೀ ₹1000ಗೆ ಕಾರು, ಬೈಕು, ಅದಷ್ಟೇ ಅಲ್ಲದೆ ನಿಮಗೆ ಮನೆ ಕೂಡ ಸಿಗುತ್ತೆ ಅಂದರೆ ಅದೃಷ್ಟನೇ ತಾನೇ. ಆ ಒಂದು ಅದೃಷ್ಟ ನಿಮ್ದಾಗಿಸ್ಕೋಬೇಕು ಅನ್ನೋದಾದರೆ ಈಗಲೇ ನೀವು DD ಗ್ರೂಪ್ಗೆ ಜಾಯ್ನ್ ಆಗಿ. ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ, ಅದಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ DD ಗ್ರೂಪ್ನ ಜಾಯ್ನ್ ಆಗಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ದಯವಿಟ್ಟು ಈ ವ್ಲಾಗ್ನ ಪೂರ್ತಿ ನೋಡಿ, ನಿಮ್ಮಿಷ್ಟದ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.